ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ dr sowmya ಮಾಡುವ ನಮಸ್ಕಾರಗಳು. ಇವತ್ತಿನ ಸಂಚಿಕೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರು ಸಫರ್ ಆಗ್ತಿರುವಂತಹ ಕೆಲವೊಂದಿಷ್ಟು ಕಾಮನ್ ಪ್ರಾಬ್ಲಮ್ಸ್ಗಳಾದ ಕೂದಲು ಉದುರುವಿಕೆ ಇರ್ಬೋದು, ಬಾಲ್ಡ್ನೆಸ್ ಇರ್ಬೋದು, ಅಥವಾ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಬಿಳಿ ಕೂದಲಿನ ಸಮಸ್ಯೆ ಇದೆಯಲ್ಲ, ಅದು ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾ ಇದೆ. ಅದ್ರ ಜೊತೆಗೆ ಬಂಗು ಇರ್ಬೋದು, ಮುಖದಲ್ಲಿ ಕಲೆಗಳಿರುವಂತದ್ದು, ಸೊ ಪಿಂಪಲ್ಸ್ ಇರುವಂತದ್ದು, ಇದೆಲ್ಲದಕ್ಕೂ ಏನು ಕಾರಣ? ಸೊ ಈ ಈ ರೀತಿಯ ಒಂದು ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಆಗೋದಕ್ಕೆ ಕಾರಣಗಳು ಏನು ಅನ್ನೋದನ್ನ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಬಹಳಷ್ಟು ಜನರು ಈ ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಗಳಿಗೆ ತಮ್ಮ ಬಹಳಷ್ಟು ಹಣವನ್ನ ವ್ಯಯಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ರೀಸನ್ಗಳು ಗೊತ್ತಿಲ್ಲ, ಯಾಕೆ ಈ ಸಮಸ್ಯೆಗಳು ಬರ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಈ ರೀತಿಯ ಒಂದು ಬಿಸ್ನೆಸ್ ಏನಿದೆ ಅಥವಾ ಸ್ಕಿನ್ ಕೇರ್, ಹೇರ್ ಕೇರ್ ಪ್ರಾಡಕ್ಟ್ಗಳ ಬಿಸ್ನೆಸ್ ಏನಿದೆಯಲ್ಲ, ಅದು ತುಂಬಾ ಜನರನ್ನ ಆಕರ್ಷಿಸ್ತಾ ಇದೆ. ಆಮೇಲೆ ಜನರು ಅದಕ್ಕೆ ಹೆಚ್ಚಿಗೆ ದುಡ್ಡನ್ನ ವ್ಯಯಿಸ್ತಾ ಇದ್ದಾರೆ. ಸೊ ಈ ರೀತಿಯ ಪ್ರಾಡಕ್ಟ್ ಗಳೇನಿದೆ ಇದು ಜಸ್ಟ್ ಇಪ್ಪತ್ತು ಪರ್ಸೆಂಟ್ ಮಾತ್ರ ಕೆಲಸ ಮಾಡೋದು ಅನ್ನೋದು ಜನರಿಗೆ ಅರಿವಿಲ್ಲ. ಸೊ ಇದನ್ನ ಯೂಸ್ ಮಾಡ್ಕೊಂಡು ಈ ಬಿಸ್ನೆಸ್ಗಳು ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಅವೇರ್ನೆಸ್ ಕೊಡ್ಬೇಕು. ಈ ರೀತಿಯ ಪ್ರಾಡಕ್ಟ್ ಗಳಿಗೆ ಜನರು ಮರಳಾಗದೆ ಸೊ ಈ ಒಂದು ಸಮಸ್ಯೆಗಳಿಗೆ ಏನು ಕಾರಣ ಅನ್ನೋದನ್ನ ಫಸ್ಟ್ ತಿಳ್ಕೊಂಡು ಆ ನಂತರ ಪರಿಹಾರವನ್ನ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಇವತ್ತಿನ ಒಂದು ಈ ಸಂಚಿಕೆಯಲ್ಲಿ ಜನರಿಗೆ ಸೊ ಮೊದಲನೇದಾಗಿ ಈ ಸಮಸ್ಯೆಗಳಿಗೆ ಕಾರಣಗಳು ಏನು ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಆಯುರ್ವೇದದ ಗ್ರಂಥಗಳ ಪ್ರಕಾರ ಆ ಪಿತ್ತದಲ್ಲಿ ವ್ಯತ್ಯಾಸ ಆಗಿರೋದು ಕಾರಣ ಅಂತ ಹೇಳ್ಬಹುದು. ಪಿತ್ತ ಅಂತ ಹೇಳಿದ್ರೆ ದೇಹದಲ್ಲಿ ನಡೆಯುವಂತ ಪ್ರಕ್ರಿಯೆಗಳು ಅಥವಾ ಡೈಜೆಷನ್ ಇರ್ಬೋದು, ಅಥವಾ ಜೀವಕೋಶಗಳ ಪರಿವರ್ತನೆಗಳಿರ್ಬೋದು, ಅಥವಾ ದೇಹದ ಟೆಂಪರೇಚರ್ ಇರ್ಬೋದು. ಸೊ ಇದೆಲ್ಲದಕ್ಕೆ ನಾವು ಈ ಪಿತ್ತವನ್ನ ಹೋಲಿಸ್ತೀವಿ. ಸೊ ಈ ಪಿತ್ತದಲ್ಲಿ ವ್ಯತ್ಯಾಸ ಆಗಿರೋದ್ರಿಂದ ದೇಹದಲ್ಲಿ ಈ ರೀತಿಯ ಒಂದು ಕಾಯಿಲೆಗಳು, ಸಮಸ್ಯೆಗಳು ಬರುವಂತದ್ದು. ಹಾಗಾಗಿ ಈ ಪಿತ್ತ ಯಾಕೆ ಡಿಸ್ಟರ್ಬೆನ್ಸ್ ಆಗಿದೆ ದೇಹದಲ್ಲಿ, ಸೊ ಈ ಪಿತ್ತಗಳು ಡಿಸ್ಟರ್ಬೆನ್ಸ್ ಆಗೋದಕ್ಕೆ ಏನೇನ್ ರೀಸನ್ಗಳು ಅಂತ ಒನ್ ಬೈ ಒನ್ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಕ್ ಮುಂಚೆ ದೇಹದ ಪ್ರಕೃತಿ ಯಾವುದು ಅಂತ ನೋಡಿದ್ರೆ, ದೇಹ ಮನುಷ್ಯನ ದೇಹ ಅನ್ನೋದು ಅದು ಆಲ್ಕಲೈನ್ ನೇಚರ್ ಅನ್ನ ಹೊಂದಿರುವಂತದ್ದು. ಆಲ್ಕಲೈನ್ ಅಂತ ಹೇಳಿದ್ರೆ ಪಿ ಎಚ್ ವ್ಯಾಲ್ಯೂಗಳ ಬಗ್ಗೆ ಗೊತ್ತಿರ್ಬೋದು ನಾವು. ಒಂದು ಆಸಿಡಿಕ್ ಮತ್ತೆ ಆಲ್ಕಲೈನ್ ಕ್ಯಾಟಗರಿಯ ಪಿ ಎಚ್ ವ್ಯಾಲ್ಯೂಗಳು ಇರುತ್ತೆ. ಸೊ ಈ ಒಂದು ಕ್ಯಾಟಗರಿಯಲ್ಲಿ ಮನುಷ್ಯನ ದೇಹ ಇದೆಯಲ್ಲ, ಅದು ಆಲ್ಕಲೈನ್ ನೇಚರ್ ಅನ್ನು ಹೊಂದಿರುವಂತದ್ದು. ಹಾಗಾಗಿ ಈ ದೇಹದಲ್ಲಿ ಆ ಪಿತ್ತ ಅಂತ ಹೇಳಿದ್ರೆ ಅಸಿಡಿಕ್ ಅಂತ ಹೇಳ್ಬೋದು. ಹಾಗಾಗಿ ದೇಹದಲ್ಲಿ ಅಸಿಡಿಕ್ ಪ್ರಮಾಣ ಜಾಸ್ತಿ ಆಗ್ತಿರೋದ್ರಿಂದ ದೇಹದಲ್ಲಿ ಸಮಸ್ಯೆಗಳು ಉಂಟಾಗುವಂತದ್ದು. ಹಾಗಾದ್ರೆ ಮನುಷ್ಯನ ದೇಹದ ಪಿ ಎಚ್ ವ್ಯಾಲ್ಯೂ ಎಷ್ಟು ಅಂತ ನೀವೇನಾದ್ರು ಕೇಳಿದ್ರೆ seven point three six five ಅಂತ ಹೇಳ್ಬೋದು. ಅಂದ್ರೆ ಅದು ಆಲ್ಕಲೈನ್ ಕ್ಯಾಟಗರಿಗೆ ಬರುವಂತದ್ದು. ಹಾಗಾಗಿ ದೇಹದಲ್ಲಿ ಆಲ್ಕಲೈನಿಟಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆ ಅದಕ್ಕೆ ಸೂಕ್ತವಾದಂತ ಆಹಾರ ವಿಹಾರ ವಿಚಾರಗಳನ್ನ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಆ ರೀತಿಯ ಒಂದು ಆಹಾರ ವಿಹಾರ ವಿಚಾರಗಳನ್ನ ವಿರುದ್ಧವಾಗಿ ಹೋದಾಗ ದೇಹ ಆಸಿಡಿಕ್ ಆಗುವಂಥದ್ದು. ಸೊ ದೇಹದ ಪಿ ಎಚ್ ವ್ಯಾಲ್ಯೂ ಅನ್ನ ನಾವು ಮನಗಂಡು ಅದಕ್ಕೆ ತಕ್ಕ ಆಹಾರ ವಿಹಾರ ವಿಚಾರಗಳನ್ನ ನಾವು ಇಟ್ಕೊಂಡಾಗ ಸೊ ನಮ್ಮ ದೇಹದ ಆಲ್ಕಲಿನಿಟಿ ಅಥವಾ ಪಿತ್ತ ಏನಿದೆ ಅದು ಬ್ಯಾಲೆನ್ಸಿಂಗ್ ಆಗಿದ್ರೆ ದೇಹಕ್ಕೆ ಈ ರೀತಿಯ ಸಮಸ್ಯೆಗಳು ಬರುವಂತಹ ಚಾನ್ಸಸ್ ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಹಾಗಾಗಿ ಈ ಆಸಿಡಿಕ್ ನೇಚರ್ ದೇಹದಲ್ಲಿ ಯಾವ್ಯಾವ ಕಾರಣದಿಂದ ಆಗತ್ತೆ ಅಂತ ನೋಡೋಣ. ಕಳೆದ ಹತ್ತದ್ನೈದು ವರ್ಷದಿಂದ ಈಚೆಗೆ ಬಹಳಷ್ಟು ಕ್ರಾಂತಿಕಾರಿ ಜೀವನ ಶೈಲಿಯ ಬದಲಾವಣೆಗಳು ಅಂತ ಹೇಳ್ಬೋದು. ಆ ಅದೇನೋ ಅವಶ್ಯಕತೆ ಇಲ್ಲದೆ ಇರುವಂತಹ ಬದಲಾವಣೆಗಳು ಆಗಿರೋದ್ರಿಂದ ಈ ಒಂದು ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಮೊದಲನೇದು ನೀರಿನಲ್ಲಿ ವ್ಯತ್ಯಾಸ. ಅಂದ್ರೆ ಕುಡಿಯೋ ನೀರೇನಿದೆ ಅದು ಇತ್ತೀಚೆಗೆ ಬಹಳಷ್ಟು ಆಸಿಡಿಕ್ ಆಗ್ತಾ ಇದೆ. ಕಾರಣ ಕ್ಲೋರಿನ್ ವಾಟರ್ಗಳಂತ ಹೇಳ್ಬೋದು. ಆ ಹಿಂದಿನ ಕಾಲದಲ್ಲಿ ಆ ನೀರನ್ನ ಶೋಧಿಸಿ ಕುಡಿಸಿ ಕುಡೀರಿ ಅಂತ ಒಂದು ಕಾನ್ಸೆಪ್ಟ್ ಇಟ್ಟು, ಸೊ ಇದನ್ನ ಈ ವಾಟರ್ ಪ್ಯೂರಿಫೈರ್ ಕಂಪ್ನಿಗಳು ಬಳಸ್ಕೊಂಡು ಜನರನ್ನ ಟಾರ್ಗೆಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆ ನಂತರದ ದಿನಗಳಿಂದ ಈಗ ಪ್ಯೂರಿಫೈರ್ಗಳು ಬಹಳಷ್ಟು ಯೂಸೇಜ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಸೊ ಈ ಪ್ಯೂರಿಫೈರ್ಗಳಲ್ಲಿ ಈ ನೀರನ್ನ ಶೋಧೀಕರಿಸೋದಕ್ಕೆ ಡಬಲ್ ಫಿಲ್ಟರ್, ತ್ರಿಬಲ್ ಫಿಲ್ಟರ್ ಅನ್ನೋ ಕಾರಣದಿಂದ ಕ್ಲೋರಿನ್ ವಾಟರ್ಗಳನ್ನ ಹೆಚ್ಚಿಗೆ ಬಳಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇದ್ರ ಬಗ್ಗೆ ಜನರಿಗೆ ಅರಿವು ಇಲ್ಲದೆ ಇರೋದ್ರಿಂದ ಸೊ ಜನರು ಓ ಇದು ಶುದ್ಧವಾದ ನೀರು ಅನ್ನೋ ಒಂದು ಕಾನ್ಸೆಪ್ಟ್ ಇಂದಾಗಿ ಅವರು ಈ ರೀತಿಯ ನೀರನ್ನ ಬಳಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇದೇನಾಗ್ತಾ ಇದೆ, ದೇಹದಲ್ಲಿ ಈ ಒಂದು ಕ್ಲೋರಿನ್ ವಾಟರ್ಗಳನ್ನ ಅತಿ ಹೆಚ್ಚಾಗಿ ಬಳಕೆ ಮಾಡುತ್ತಾ ಇರೋದ್ರಿಂದ ದೇಹದಲ್ಲಿ ಆಸಿಡಿಕ್ ನೇಚರ್ ಹೆಚ್ಚಿಗೆ ಆಗ್ತಾ ಇದೆ. ಹಾಗೇನೆ ಆಹಾರಕ್ಕೂ ಕೂಡ ಬಹಳಷ್ಟು ಬದಲಾವಣೆಗಳಾಗಿರುವಂತದ್ದು. ಮೊದಲನೇದಾಗಿ ಆಹಾರವನ್ನ ಬೆಳೆಸೋ ರೀತಿ ನೀತಿಗಳು ಚೇಂಜ್ ಆಗಿದೆ. ಅಂದ್ರೆ ಅತಿ ಹೆಚ್ಚಾಗಿ ರಸಗೊಬ್ಬರಗಳನ್ನ ಬಳಕೆ ಮಾಡ್ತಾ ಇದ್ದಾರೆ. ಆಮೇಲೆ ಈ ಹಣ್ಣು ತರಕಾರಿಗಳನ್ನ ಶೇಖರಿಸಿಡೋದಿಕ್ಕೆ ಬಳಸುವಂತ ಕೆಮಿಕಲ್ಸ್ ಇರ್ಬೋದು, ಸ್ಪ್ರೇಗಳಿರ್ಬೋದು, ಅಥವಾ ಕೆಲವೊಂದಿಷ್ಟು ಆಹಾರ ಪದಾರ್ಥಗಳನ್ನ ಸ್ಟೋರ್ ಮಾಡೋದಿಕ್ಕೆ ಅಥವಾ ಬಳಸುವಂತ ಪ್ರಿಸರ್ವೇಟಿವ್ಸ್ ಗಳು ಏನ್ ಹೇಳ್ತೀವಿ, ಸೊ ಇದೆಲ್ಲದರ ಬಳಕೆ ಏನಿದೆ ಇತ್ತೀಚೆಗೆ ಬಹಳ ಜಾಸ್ತಿ ಆಗ್ತಿದೆ. ಸೊ ಇವೆಲ್ಲ ಒಂದು ಕೆಮಿಕಲ್ ಆಗಿರೋದ್ರಿಂದ ಇವು ದೇಹದ ಅಸಿಡಿಕ್ ನೇಚರ್ ಅನ್ನ ಹೆಚ್ಚಿಗೆ ಮಾಡ್ತಾ ಇರುವಂತಹ ಆಹಾರ ಪದಾರ್ಥಗಳು ಅಂತ ಹೇಳ್ಬೋದು. ಅದ್ರ ಜೊತೆ ಜೊತೆಗೆ ಇತ್ತೀಚೆಗೆ ಅತಿ ಹೆಚ್ಚಾದಂತಹ ಖಾರ, ಉಪ್ಪು, ಹುಳಿ ಈ ರೀತಿಯ ಆಹಾರಗಳು ಹೆಚ್ಚಿಗೆ ಸೇವನೆ ಆಗ್ತಾ ಇದೆ. ಆಮೇಲೆ ಟೇಸ್ಟಿಂಗ್ ಪೌಡರ್ಗಳ ಬಳಕೆ ಇರ್ಬೋದು. ಸೊ ಇದೆಲ್ಲದರ ಬಳಕೆ ಜಾಸ್ತಿ ಆಗ್ತಾ ಇರೋದ್ರಿಂದ ದೇಹ ಏನಿದೆ ಅದು ಇತ್ತೀಚೆಗೆ ಬಹಳಷ್ಟು ಅಸಿಡಿಕ್ ಆಗ್ತಾ ಇರೋದನ್ನ ನೀವು ನೋಡ್ಬೋದು. ಇದ್ರ ಜೊತೆಗೆ ಕರಿದ ಆಹಾರ ಪದಾರ್ಥಗಳು, ಆ ಒಂದು ಆಹಾರ ಪದಾರ್ಥಗಳನ್ನ ಕರಿಯೋದಕ್ಕೆ ಬಳಸುವಂತಹ ಆ ಆಯಿಲ್ಗಳಿರ್ಬೋದು, ಅದು ರಿಫೈನ್ಡ್ ಆಯಿಲ್, ಪಾಮ್ ಆಯಿಲ್ಗಳಂತೆ ಈ ರೀತಿಯ ಆಹಾರ ಪದಾರ್ಥಗಳನ್ನ ಅತಿ ಹೆಚ್ಚಾಗಿ ಜನರು ಬಳಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಚಿಪ್ಸ್ಗಳಿರ್ಬೋದು, ಪ್ಯಾಕೆಟ್ ಫುಡ್ಗಳಿರ್ಬೋದು, ಸೊ ಚಾಕ್ಲೇಟ್ಸ್ ಅಂತೆ, ಬಿಸ್ಕೆಟ್ ಅಂತೆ, ಈ ರೀತಿಯ ಆಹಾರ ಪದಾರ್ಥಗಳೇನಿದೆ ಇದು ದೇಹದ ಪಿತ್ತ ಅಂದ್ರೆ ಡೈಜೆಷನ್ ಅನ್ನ ಹ್ಯಾಂಪರ್ ಮಾಡ್ತಾ ಇದೆ. ಸೊ ಇದೆಲ್ಲದರ ಕಾರಣದಿಂದಾಗಿ ದೇಹದಲ್ಲಿ ಅಸಿಡಿಕ್ ನೇಚರ್ ಹೆಚ್ಚಿಗೆ ಆಗ್ತಾ ಇದೆ. ಅದಲ್ಲದೆ ಅತಿಯಾದ ಮಾದಕ ವಸ್ತುಗಳ ಸೇವನೆ, ಮುಖ್ಯವಾಗಿ ಮದ್ಯಪಾನ, ಧೂಮಪಾನ, ಈ ರೀತಿಯ ಒಂದು ಹವ್ಯಾಸಗಳು ಜನರಲ್ಲಿ ದೇಹದ ಒಂದು ಆಲ್ಕಲೈನ್ ನೇಚರ್ ಅನ್ನ ಹದಗೆಡಿಸ್ತಾ ಇದೆ ಅಂತ ಹೇಳ್ಬಹುದು. ಅದಲ್ಲದೆ ಇತ್ತೀಚೆಗೆ ಎಲ್ಲರ ಮನೆಗಳಲ್ಲೂ ಈ ಕೆಮಿಕಲ್ಸ್ ಗಳೇನಿದೆ ಅದು ಬಹಳಷ್ಟು ಯೂಸೇಜ್ ಆಗ್ತಾ ಇದೆ. ಅದರಲ್ಲಿ ಅತಿ ಮುಖ್ಯವಾಗಿ ಪಾತ್ರೆಗಳನ್ನ ತೊಳೆಯೋದಕ್ಕೆ ಬಳಸುವಂತ ಡಿಶ್ ವಾಷರ್ ಇರ್ಬೋದು, ಫ್ಲೋರ್ ಕ್ಲೀನರ್ ಇರ್ಬೋದು, ಟಾಯ್ಲೆಟ್ ಕ್ಲೀನರ್ ಇರ್ಬೋದು. ಸೊ ಇದೆಲ್ಲದರಲ್ಲೂ ಕೆಮಿಕಲ್ಸ್ ಗಳಿರುವಂತದ್ದು ಇವು ನಮ್ಗೆ ಗೊತ್ತಿಲ್ಲದೇನೆ ನಮ್ಮ ದೇಹವನ್ನ ನಿಧಾನವಾಗಿ ಸೇರ್ತಾ ಇದ್ದು ದೇಹವನ್ನ ಆಸಿಡಿಕ್ ಮಾಡ್ತಾ ಇದೆ ಅನ್ನೋದು ಯಾರಿಗೂ ತಿಳುವಳಿಕೆ ಆಗ್ತಾ ಇಲ್ಲ. ಇವಿಷ್ಟು ಆಹಾರದಲ್ಲಿ ವ್ಯತ್ಯಾಸಗಳಾಗಿರುವುದ್ರಿಂದ ದೇಹದಲ್ಲಿ ಆ ಪಿತ್ತದ ಅಂಶ ಏನಿದೆ ಅದು ವ್ಯತ್ಯಾಸಗಳಾಗಿರುವಂತದ್ದು. ಇನ್ನು ಜೀವನ ಶೈಲಿಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಿಂದಲೂ ಕೂಡ ಈ ದೇಹದಲ್ಲಿ ಪಿತ್ತ ಅನ್ನೋದು ವ್ಯತ್ಯಾಸ ಆಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಲ್ಯಾಕ್ ಆಫ್ ಎಕ್ಸರ್ಸೈಸ್ ಅಂತ ಹೇಳ್ಬೋದು. ಅಂದ್ರೆ ಆ ದೇಹಕ್ಕೆ ಸರಿಯಾದ ಒಂದು ಆಕ್ಟಿವಿಟೀಸ್ ಇಲ್ಲ. ಆ ಹಿಂದೆ ಎಲ್ಲ ಪ್ರತಿಯೊಂದು ಕೆಲಸಗಳು ಅವರು ಕೈಯಾರೆ ಮಾಡ್ಕೊಂತಾ ಇದ್ರು. ಆದ್ರೆ ಇತ್ತೀಚೆಗೆ ಪ್ರತಿಯೊಂದಕ್ಕೂ ಆ ಮೆಷಿನ್ಗಳ ಬಳಕೆ ಹೆಚ್ಚಿಗೆ ಆಗ್ತಾ ಇದೆ. ಅದ್ರ ಜೊತೆಗೆ ಎಕ್ಸರ್ಸೈಸ್ಗಳಿಲ್ಲ. ಮನುಷ್ಯ ಆ ಹೆಚ್ಚಿನವರು ಕೂತು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈಗ ಆಫೀಸ್ ವರ್ಕ್ ಇರ್ಬೋದು, ಸೊ ಮನೆಗಳಲ್ಲೂ ಅಷ್ಟೇ ಹೆಂಗಸರು ಟಿವಿ ಮೊಬೈಲ್ಗಳಿಗೆ ಕೆಲವೊಂದಿಷ್ಟು ಜನರು ಅಡಿಕ್ಷನ್ ಆಗಿರುವಂತದ್ದು. ಈ ರೀತಿ ಕೂತು ಮಾಡುವಂತ ಕೆಲಸ ಕಾರ್ಯಗಳು ಏನು ಹೆಚ್ಚಿಗೆ ಆಗ್ತಾ ಇದೆ. ಸೊ ಇದರಿಂದನೂ ಕೂಡ ದೇಹದಲ್ಲಿ ಪಿತ್ತ ಏನಿದೆಯಲ್ಲ ಅದು ವ್ಯತ್ಯಾಸಗಳಾಗ್ತಾ ಇದೆ. ಅದ್ರ ಜೊತೆಗೆ ಆ ನಿದ್ರಾಹೀನತೆ ಕೂಡ ಈ ಒಂದು ಪಿತ್ತದಲ್ಲಿ ವ್ಯತ್ಯಾಸ ಆಗುತ್ತೆ ಅಂತಾನು ಹೇಳ್ಬಹುದು. ಇನ್ನು ವಿಚಾರದಲ್ಲಿ ವ್ಯತ್ಯಾಸ ಅಂದ್ರೆ ನಾವು ಮಾಡುವಂತ ಥಿಂಕಿಂಗ್ ಇರ್ಬೋದು ಅಥವಾ ನಮ್ಮ ಇಮೋಷನ್ಸ್ ಏನಿದೆ, ಸೊ ಇದ್ರಲ್ಲೆಲ್ಲ ವ್ಯತ್ಯಾಸಗಳೇನಾದ್ರೂ ಇದ್ರೂ ಕೂಡ ಆ, ಈ ಒಂದು ಹೇರ್ ಫಾಲ್ ಇರ್ಬೋದು ಅಥವಾ ಅತಿ ಬೇಗವಾಗಿ ಬಿಳಿ ಕೂದಲಿನ ಸಮಸ್ಯೆ ಬರುವಂತದ್ದು ಇರ್ಬೋದು, ಇದೆಲ್ಲ ಆಗುವಂತ ಒಂದು ಕಾಮನ್ ಇಶ್ಯೂ ಆಗಿದೆ. ಹಾಗಾದ್ರೆ ಈ ಇಮೋಷನ್ಸ್ ಗಳಿಂದ ಯಾವ ರೀತಿ ಆ ಹೇರ್ ಫಾಲ್ ಆಗುತ್ತೆ ಅಥವಾ ಬಿಳಿ ಕೂದಲಿನ ಸಮಸ್ಯೆ ಬರುತ್ತೆ ಅಂತ ನೋಡೋದಾದ್ರೆ, ಅತಿಯಾದ ದುಃಖ, ಶೋಕ, ಚಿಂತೆ, ಕ್ರೋಧ, ಮಾತ್ ಮಾತಿಗೂ ಸಿಟ್ಟಾಗುವುದು, ಚಿಕ್ಕ ಪುಟ್ಟ ವಿಚಾರಗಳಿಗೂ ರೇಗಾಡುವುದು, ಈ ರೀತಿಯ ಇಮೋಷನ್ಸ್ಗಳು ಯಾರಿಗಿರುತ್ತೆ ಅವರಿಗೆ ಈ ಒಂದು ಸಮಸ್ಯೆ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ಎಕ್ಸ್ಟ್ರೀಮ್ ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಮೆಂಟಲ್ ಆರ್ ಫಿಸಿಕಲ್, ಸೊ ಇವರಲ್ಲಿಯೂ ಕೂಡ ಈ ಒಂದು ಬಿಳಿ ಕೂದಲಿನ ಸಮಸ್ಯೆ ಮತ್ತು ಹೇರ್ ಫಾಲ್ ಸಮಸ್ಯೆ ಕಾಮನ್ ಆಗಿರೋದನ್ನು ಕಾಣಬಹುದು. ಈ ಆಡು ಭಾಷೆಯಲ್ಲಿ ಸಿಟ್ಟು ಬಂದಿರೋನಿಗೆ ನಿಂಗೇನಾದ್ರೂ ಪಿತ್ತ ನೆತ್ತಿಗೇರಿದ್ಯಾ ಅಂತ ನೀವು ಹೇಳಿದ್ದನ್ನು ಕೇಳಿರ್ಬೋದು. ಸೊ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಅತಿಯಾಗಿ ಸಿಟ್ಟು ಕೋಪ ಯಾರು ಮಾಡ್ತಾ ಇರ್ತಾರೆ ಅವರಿಗೆ ದೇಹದಲ್ಲಿ ಪಿತ್ತದಲ್ಲಿ ವ್ಯತ್ಯಾಸ ಆಗುತ್ತೆ. ಆ ಅದು ಯಾವ ರೀತಿ ಅಂತ ಹೇಳಿದ್ರೆ, ಈ ಒಂದು ಇಮೋಷನ್ಸ್ ಯಾವ ರೀತಿ ನಮ್ಗೆ ದೇಹದಲ್ಲಿ ಪಿತ್ತವನ್ನ ಎಗ್ರೇಟ್ ಮಾಡುತ್ತೆ ಅಂತ ಹೇಳಿದ್ರೆ, ಆ ಗಟ್ಟು ಬ್ರೈನ್ ಆಕ್ಸೆಸ್ ಬಗ್ಗೆ ನಾನು ಆಲ್ರೆಡಿ ಸುಮಾರಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ಬ್ರೈನಿಗೂ ಹೊಟ್ಟೆಗೂ ಕನೆಕ್ಷನ್ ಇದೆ ಅಂತ ಹೇಳಿ. ಸೊ ಬ್ರೈನ್ ಅಲ್ಲಿ ರಿಲೀಸ್ ಆಗುವಂತ ಹಾರ್ಮೋನ್ಸ್ಗಳು, ಆ ಒಂದು ಸ್ಟ್ರೆಸ್ ಹಾರ್ಮೋನ್ಸ್ ಏನಿದೆ, ಸೊ ಅದು ಹೊಟ್ಟೆಯ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಅಂದ್ರೆ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಸೆಕ್ರೇಷನ್ ಅನ್ನ ಓವರ್ ಆಗಿ ಸೆಕ್ರೇಟ್ ಆಗುವಂತೆ ಮಾಡುತ್ತೆ. ಹಾಗಾಗಿ ಸೊ ಈ ಒಂದು ಇಮೋಷನ್ಸ್ ಅಂದ್ರೆ ಸಿಟ್ಟಿರ್ಬೋದು, ಅತಿಯಾದ ಕೋಪ ಇರ್ಬೋದು, ಸೊ ಇದರಿಂದನೂ ಕೂಡ ಆ ಹೊಟ್ಟೆಯಲ್ಲಿ ಆ ಜೀರ್ಣಶಕ್ತಿಯಲ್ಲಿ ವ್ಯತ್ಯಾಸಗಳ ಆಗಿ ಈ ಹೇರ್ ಫಾಲ್ ಸಮಸ್ಯೆ. ಯಾಕಂದ್ರೆ ಹೊಟ್ಟೆಯಲ್ಲಿ ಜೀರ್ಣಶಕ್ತಿಯ ವ್ಯತ್ಯಾಸ ಆದಾಗ ನೀವು ಎಂತದೇ ಹೈಫೈ ಆಹಾರ ಪದಾರ್ಥಗಳನ್ನ ತಿಂದ್ರೂ ಕೂಡ ಅದು ಡೈಜೆಷನ್ ಆಗಲ್ಲ ಅಥವಾ ದೇಹಕ್ಕೆ ಆ ಪೌಷ್ಟಿಕಾಂಶಗಳು ಸೇರ್ ಸೇರ್ತಾ ಇರೋದಿಲ್ಲ. ಸೊ ಇದರಿಂದಾಗಿ ಕೂಡ ಈ ಹೇರ್ ಫಾಲ್ ಸಮಸ್ಯೆ ಆಗುವ. ಇನ್ನು ಸುಮಾರಷ್ಟು ಜನ ಆಹಾರದಲ್ಲಿ ಸರಿಯಾದ ಪೌಷ್ಟಿಕಾಂಶಗಳನ್ನ ದೇಹಕ್ಕೆ ತಗೊಳ್ತಾ ಇರೋದಿಲ್ಲ. ಅದರಲ್ಲಿ ಆ ಯಥೇಚ್ಛವಾಗಿ ಹಣ್ಣು, ತರಕಾರಿಗಳು, ಆಹಾರ ಪದಾರ್ಥಗಳು, ಆ ಡ್ರೈ ಫ್ರೂಟ್ಸ್ ಇರ್ಬೋದು, ಕಾಳುಗಳು ಇರ್ಬೋದು. ಸೊ ಇಂಥದೆಲ್ಲ ಆಹಾರ ಪದಾರ್ಥಗಳನ್ನ ಅವರು ಸೇವನೆ ಮಾಡ್ತಾ ಇಲ್ಲದೆ ಇರೋದ್ರಿಂದಲೂ ಆ ಒಂದು ಲ್ಯಾಕ್ ಆಫ್ ನ್ಯೂಟ್ರಿಷನ್, ಅಂದ್ರೆ ಆಹಾರದಲ್ಲಿರುವ ಪೌಷ್ಟಿಕಾಂಶಗಳ ಕೊರತೆ, ಅಂದ್ರೆ ಐರನ್ ಡೆಫಿಷಿಯನ್ಸಿ, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ, ಕೆಲವೊಂದಿಷ್ಟು ವಿಟಮಿನ್ ಸಿ, ಡಿ, ಇ ಇದೆಲ್ಲದರ ಒಂದು ಕೊರತೆಯಿಂದಾಗಿ ಕೂಡ ಈ ಹೇರ್ ಫಾಲ್ ಸಮಸ್ಯೆ ಅಥವಾ ಅತಿ ವೇಗವಾಗಿ ಬಿಳಿ ಕೂದಲಿನ ಸಮಸ್ಯೆ ಬರುವಂತದ್ದು ಕೂಡ ಆಗ್ಬೋದು. ಇನ್ನು ಕೆಲವೊಂದಿಷ್ಟು ಜನ ಹೇಳ್ತಾರೆ, ನಾವ್ ಎಲ್ಲಾ ರೀತಿಯ ಆಹಾರ ಪದಾರ್ಥಗಳನ್ನು ತಿಂತಾ ಇದ್ದೀವಿ, ಆದ್ರೂ ಕೂಡ ನನ್ಗೆ ಹೇರ್ ಫಾಲ್ ಸಮಸ್ಯೆ ಇದೆ ಅಥವಾ ಬಿಳಿ ಕೂದಲಿನ ಸಮಸ್ಯೆ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವರಲ್ಲಿ ಆ ಡೈಜೆಷನ್ ತೊಂದರೆ ಇರುತ್ತೆ. ಅಂದ್ರೆ ಕೆಲವೊಬ್ಬರಿಗೆ ಹಸಿವು ಇಲ್ಲದೆ ಇರುವಂತ ಸಮಸ್ಯೆ ಇರ್ಬೋದು, ಅಥವಾ ಹಸಿವು ಏನಾದ್ರೂ ಓವರ್ ಆಗಿತ್ತು ಅಂದ್ರೆ ಪಿತ್ತ, ಅದೇ ಹೇಳಿದ್ರೆ ಪಿತ್ತದಲ್ಲಿ ವ್ಯತ್ಯಾಸಗಳು. ಕೆಲವೊಬ್ರಿಗೆ ಹಸಿವು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಒಂದ್ ಗಂಟೆಗೆ ಎರಡೆರಡು ಗಂಟೆಗೆ ಹಸಿವು ಆಗ್ತಾ ಇರುತ್ತೆ. ಸೊ ಕೆಲವೊಂದು ಕೆಲವೊಬ್ಬರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಗಳು ಇದ್ರು ಕೂಡ ಈ ಒಂದು ಸಮಸ್ಯೆ ಅವರಿಗೆ ಬರ್ಬೋದು. ಇನ್ನೊಂದಿಷ್ಟು ಜನರಿಗೆ ಜೆನೆಟಿಕ್ ಅಂದ್ರೆ ಅನುವಂಶಿಕತೆಯಿಂದಲೂ ಕೂಡ ಈ ಒಂದು ಹೇರ್ ಫಾಲ್ ಸಮಸ್ಯೆ ಅಥವಾ ಬಿಳಿ ಕೂದಲಿನ ಸಮಸ್ಯೆ ಅತಿ ವೇಗವಾಗಿ ಬರಬಹುದು. ಹಿಂದೆ ಫಾರ್ಟಿ ಪ್ಲಸ್ ನಂತರ ಈ ಒಂದು ಹೇರ್ ಫಾಲ್ ಸಮಸ್ಯೆ ಅಥವಾ ಹೇರ್ ಬಿಳಿ ಕೂದಲು, ನೆರೆ ಕೂದಲು ಬೇಗ ಬರುವಂತದ್ದು ಕಾಮನ್ ಇಶ್ಯೂ ಅಂತ ಹೇಳ್ಬೋದು. ಅಂದ್ರೆ ಫಾರ್ಟಿ ಪ್ಲಸ್ ನಂತರ ಅದು ಸಾಮಾನ್ಯವಾಗಿ ಎಲ್ರಿಗೂ ಬರುವಂತದ್ದೇ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ತರ್ಟಿ ಪ್ಲಸ್ ಅಲ್ಲೂ ಈ ಒಂದು ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ. ಆ ಅಂದ್ರೆ ತರ್ಟಿ ಫೈವ್ ಪ್ಲಸ್ಗೂ ಇವಾಗ ಪರವಾಗಿಲ್ಲ ಅಂತ ಕೆಲವೊಬ್ರು ಅದಕ್ಕೆ ಡಿಸೈಡ್ ಆಗೋಗ್ಬಿಟ್ಟಿದ್ದಾರೆ. ಆದ್ರೆ ಅದಕ್ಕಿಂತ ಚಿಕ್ಕ ವಯಸ್ಸಲ್ಲಿ ಏನಾದ್ರು ಈ ರೀತಿಯ ಸಮಸ್ಯೆಗಳು ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ, ಸೊ ಇದಕ್ಕೆ ಯಾವ ರೀತಿ ಪರಿಹಾರವನ್ನು ಮಾಡ್ಕೋಬಹುದು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ನೀವು ಮಾಡ್ಬೇಕಾಗಿರುವಂತದ್ದು, ಸೊ ಏನು ಜೀವನ ಶೈಲಿಯಲ್ಲಿ ಬದಲಾವಣೆಗಳಾಗಿದೆ ಅದನ್ನೆಲ್ಲ ಸರಿ ಮಾಡ್ಕೋಬೇಕು. ಅಂದ್ರೆ ಹೇಳಿದೆ ನಾನೀಗ ಸಾಕಷ್ಟು ಕಾರಣಗಳನ್ನ ಹೇಳಿದೀನಿ. ಸೊ ಅಲ್ಲೆಲ್ಲ ಕೆಲವೊಂದಿಷ್ಟು ಚೇಂಜಸ್ ಗಳನ್ನ ಮಾಡ್ಕೊಳ್ಳೋದು, ಅಂದ್ರೆ ನಿದಾನ ಪರಿವರ್ಜನಂ ಅಂತ ಆಯುರ್ವೇದ ಹೇಳುತ್ತೆ. ಅಂದ್ರೆ ಏನು ಈ ಒಂದು ಸಮಸ್ಯೆಗೆ ಕಾರಣ ಆಗಿದೆ ಆ ಒಂದು ಕಾರಣವನ್ನ ಸರಿಪಡಿಸ್ಕೊಳ್ಳುವಂಥದ್ದು. ಸೊ ಏನೇನು ಕಾರಣಗಳನ್ನ ಹೇಳಿದೀನಿ ಅದನ್ನೆಲ್ಲ ಅಲ್ಲಲ್ಲಿ ಹೇಗೆ ಹೇಗೆ ನೀವು ಸರಿ ಮಾಡ್ಕೋಬಹುದು ಅನ್ನೋದನ್ನ ಫಸ್ಟ್ ಥಿಂಕ್ ಮಾಡ್ಕೊಳ್ಳಿ. ಸೊ ಆ ನಂತರ ಕೆಲವೊಂದಿಷ್ಟು ಆಯುರ್ವೇದಿಕ್ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗಳು ಕೂಡ ಇದಕ್ಕೆ ಹೆಲ್ಪ್ ಆಗತ್ತೆ. ಸೊ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗಳಲ್ಲಿ ಈ ಪಿತ್ತವನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಅನ್ನ ಹೇಳಲಾಗಿದೆ. ಅದೇ ರೀತಿ ಆ ನಸ್ಯ ಕರ್ಮಗಳನ್ನು ಕೂಡ ಹೇಳಲಾಗಿದೆ. ಈ ನಸ್ಯ ಕರ್ಮದಿಂದ ಏನಾಗುತ್ತೆ, ಆ ನಾಸೋಹಿ ಶಿರಸೋದ್ವಾರಂ ಅಂತ ಹೇಳ್ತಾರೆ. ಏನು ನಾವು ಮೂಗಿನ ಮುಖಾಂತರ ಕೆಲವೊಂದಿಷ್ಟು ಔಷಧೀಯ ದ್ರವ್ಯಗಳನ್ನು ಕೊಟ್ಟಾಗ ಅದು ಆ ಶಿರ ಅಂದ್ರೆ ತಲೆಗೆ ಆ ಮೆಡಿಸಿನ್ ಅನ್ನ ದೇಹಕ್ಕೆ ಅಬ್ಸಾರ್ಬ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಈ ಒಂದು ಕಾರಣದಿಂದ ಇರೋದ್ರಿಂದ ಸೊ ನಸ್ಯ ಟ್ರೀಟ್ಮೆಂಟ್, ಅದರಲ್ಲಿ ಅಣುತೈಲ ನಿಮ್ಗೆ ತುಂಬಾ ಚೀಪ್ ರೇಟ್ ಅಲ್ಲಿ ಸಿಗುವಂತದ್ದು. ಒಂದು ಮೂವತ್ತರಿಂದ ಐವತ್ತು ರೂಪಾಯಿ ಒಳಗೆ ನೀವು ಪ್ರತಿನಿತ್ಯ ಎರಡು ಎರಡೆರಡು ಡ್ರಾಪ್ಸ್, ಮ್ಯಾಕ್ಸಿಮಮ್ ಫೋರ್ ಡ್ರಾಪ್ಸ್ ತನಕ ನೀವು ಪ್ರತಿನಿತ್ಯ ನೀವು ಮಲಗೋ ಹೊತ್ತಿಗೆ ಈ ಅಣುತೈಲವನ್ನು ಮೂಗಿಗೆ ಬಿಟ್ಕೊಳ್ಳೋದ್ರ ಮುಖಾಂತರ ಈ ಒಂದು ಸಮಸ್ಯೆಯಿಂದ ಪರಿಹಾರವನ್ನು ಕಾಣ್ಬೋದು ಅಂತ ಹೇಳ್ಬೋದು. ಇದರ ಜೊತೆಗೆ ಒಳ್ಳೆಯ ಆಹಾರ ಪದ್ಧತಿಗಳನ್ನ ಬೆಳೆಸ್ಕೋಬೇಕು. ತುಂಬಾ ಚ ನಿದ್ದೆ minimum six to eight hours ಒಳ್ಳೆಯ ನಿದ್ದೆ ಕೂಡ ತುಂಬಾ ಇಂಪಾರ್ಟೆಂಟ್. ಅದರ ಜೊತೆಗೆ ಆ ಪ್ರತಿನಿತ್ಯ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆಯಷ್ಟು ಯೋಗ, ಧ್ಯಾನ, ಪ್ರಾಣಾಯಾಮವನ್ನು ನೀವು ಅನುಸರಿಸ್ಕೊಂಡ್ ಬಂದ್ರೆ ಈ ಒಂದು ಸಮಸ್ಯೆ ಆಲ್ರೆಡಿ ಇರೋರಿಗೆ ಆ ಮುಂದೆ ಅದು ಜಾಸ್ತಿ ಆಗದಂಗೆ ನೋಡ್ಕೋಬಹುದು. ಅಥವಾ ಇವಾಗ ಆಲ್ರೆಡಿ ಇಲ್ಲ ನಿಮ್ಗೆ ಈ ಒಂದು ಹೇರ್ ಫಾಲ್ ಸಮಸ್ಯೆ ಅಥವಾ ಅರ್ಲಿ ಗ್ರೇಯಿಂಗ್ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಅದು ಬರದೇ ಇರೋ ರೀತಿ ಕೂಡ ಪ್ರಿವೆಂಟ್ ಅನ್ನ ಮಾಡ್ಕೋಬಹುದು. ಸಮಸ್ಯೆಗಳು ಬರೋ ತನಕ ಕಾಯೋದಲ್ಲ, ಆ ಸಮಸ್ಯೆಗಳನ್ನು ಬರದೇ ರೀತಿ ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಆಯುರ್ವೇದ ಕೂಡ ಇದ್ರ ಬಗ್ಗೆನೇ ಉಲ್ಲೇಖ ಇರುವಂತದ್ದು. ಆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ ಆತುರಸ್ಯ ವಿಕಾರ ಪ್ರಶಮನಂ ಅಂತ ಹೇಳಲಾಗಿದೆ. ಹಾಗಾಗಿ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು. ಸೊ ಆರೋಗ್ಯ ಕೆಟ್ಟ ಮೇಲೆ ಅದಕ್ಕೆ ಬೇಕಾಗುವ ಪರಿಹಾರಗಳನ್ನ ಮಾಡ್ಕೊಳ್ಳೋದಲ್ಲ. ಹಾಗಾಗಿ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ನಾವು ಆ ಆರೋಗ್ಯವನ್ನ ಯಾವ ರೀತಿ ಕಾಪಾಡ್ಬೇಕು ಅನ್ನೋದನ್ನ ನಮ್ಮ ಆಯುರ್ವೇದ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಖಂಡಿತವಾಗಿಯೂ ಈ ಒಂದು ವಿಚಾರದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಂಡು ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.